ಚಿತ್ರ ಸಿದ್ಧಾರ್ಥ ಹಾಡು ಜಾದು ಮಾಡಿದಂತೆ. ಜಾದು ಮಾಡಿದಂತೆ ಪಿಸು ಮಾತು ಆಡಿದಂತೆ, ಒಂದು ಚಿಟಿಕಿಲಿ ಈಗ ಎಲ್ಲ ಸುಂದರ, ಕನಸೊಂದು ಬಂದಿದೆ ಹತ್ತಿರ ಹತ್ತಿರ, ನನಗಂತೂ ಬೇಡ ಎಚ್ಚರ ಎಚ್ಚರ. ಜಾದು ಮಾಡಿದಂತೆ ಪಿಸು ಮಾತು ಆಡಿದಂತೆ, ಭಾವದ ಬಣ್ಣದಲ್ಲಿ ಕಲ್ಪನಾ ರೇಖೆಯಿಂದ ರೂಪಿಸಿ ನಿನ್ನೀಗ ರೂಪಿಸಿ ನನ್ನನ್ನೇ, ಆಸೆ ಕಾಡಿನಿಂದ ಬೀಸುವ ಗಾಳಿಯಂತೆ ಗಂಧವೇ ನೀನಾಗಿ ವಾಪಿಸು ನನ್ನನ್ನು, ಜೊತೆ ಹಾಗೆ ಹಂಚಿಕೊಳ್ಳುವ ಪ್ರತಿಯೊಂದು ಸಣ್ಣ ಸಂಗತಿ ನಿಧಿಯಾಗಿಟ್ಟುಕೊಳ್ಳಲೇ ನಾನೇ, ನಗುವಂದೇ ನನ್ನ ಉತ್ತರ ಉತ್ತರ, ನನಗಂತೂ ಬೇಡ ಎಚ್ಚರ ಎಚ್ಚರ. ಕಣ್ಣನ್ನು ಕಟ್ಟಿ ನನ್ನ ಎಲ್ಲಿ ಬಿಟ್ಟರೇನು, ತಪ್ಪದೆ ನಾ ಬಂದು ಅಪ್ಪು ನಿನ್ನನೆ, ಕಾಡು ನಿನ್ನ ಮೇಲೆ ಕೂರೋ ಕೋಪವನ್ನು ಅದರ ಗುಟ್ಟಾಗಿ ಮೆಚ್ಚಿ ನಿನ್ನನೇ. ಕ್ಷಣ ಕೂಡ ಎಲ್ಲೋ ಹೋಗದೆ ಎದುರು ಕೂತ ನಿನ್ನನ್ನು ಮನಸ್ಸು ಜಾದು ಮಾಡಿದಂತೆ ಪಿಸು ಮಾತು ಆಡಿದಂತೆ. ನಿನ್ನ ನೆನಪೆ ನಿನ್ನ ನೆನಪೇ ನನ್ನ ಚಲಿಸುವ ಗಡಿಯಾರ, ಎದೆ ಮಿಡಿತದ ಅನುಸಾರ, ನಿನ್ನ ಹೆಸರೇ ನನ್ನ ದಿನಚರಿ ಪುಟ ತುಂಬ, ಅದು ಮನಸ್ಸಿನ ಪ್ರತಿಬಿಂಬ, ಆಗ ನಿನ್ನ ಉಳಿದೆ ಅದೇ ನೋಡು ಆಶ್ಚರ್ಯ. ನಿನ್ನ ನೆನಪೇ ನನ್ನ ಚಲಿಸುವ ಗಡಿಯಾರ, ಎದೆ ಮಿಡಿತ ಅನುಸಾರ, ನಾನು ಗುಣುಗು ಹಾಡಿನಲ್ಲಿ ಬಂತು ನೋಡು ನಿಂದೇ ಸಾಲು, ಕಾಸು ನನ್ನ ಆಸೆಯಲ್ಲಿ ಎಂದು ನಿನ್ನ ಸಾಮಿಲು, ಸಂಗೀತ ಮಂಕಾಯಿತು ಸಂಗಾತಿ ನಿನ್ನಲ್ಲದೆ, ಗಾಳಿ ಬೀಸಿದು ನೀನು ಬರದೆ, ಆದ್ರೂ ನಗು ನಾನು ಅದೇ ನೋಡು ಆಶ್ಚರ್ಯ. ಓದದೆಲ್ಲ ನನ್ನ ಪಕ್ಕ ಖಾಲಿ ನಿನ್ನ ಜಾಗ, ಅಪ್ಪಿ ತಪ್ಪಿ ಸಿಗಬಹುದನ್ನು ಆಸೆ ಆದಾಗ, ನನ್ನನ್ನು ಕಾಪಾಡು ರೈಸ್ ನಿನ್ನಲ್ಲವೇ, ಸುಳಿನಿ ಸಿಕ್ಕರೆ ನಂಬಿ ಬಿಡುವೆ, ದೂರವಿದ್ದರೂ ಸನಿಯೇ ಬಂದೆ ಅದೇ ನೋಡು ಆಶ್ಚರ್ಯ. ನಿನ್ನ ನೆನಪೇ ನನ್ನ ಚಲಿಸುವ ಗಡಿಯಾರ, ಎದೆ ಮಿಡಿತದ ಅನುಸಾರ, ನಿನ್ನ ಹೆಸರೇ ನನ್ನ ದಿನಚರಿ ಪುಟ ತುಂಬ, ಅದೇ ಮನಸ್ಸಿನ ಪ್ರತಿಬಿಂಬ, ಆಗಲಿನ ಉಳಿದೆ ಅದು ನನ್ನ ಆಶ್ಚರ್ಯ. ನಿನ್ನ ನೆನಪೇ ನಾನು ಚಲಿಸುವ ಗಡಿಯಾರ, ಎದೆ ಮಿಡಿತದ ಅನುಸಾರ. Thank you so much. Chitra Siddhartha ವಿನಯ ರಾಜ್ಕುಮಾರ್ ಸರ್ ನಟಿಸಿದ ಚಿತ್ರ.
ಚಿತ್ರ ಒಂದು ಸರಳ ಪ್ರೇಮಕತೆ, ವಿನಯ್ ರಾಜ್ಕುಮಾರ್ ಅವರು ನಟಿಸಿದ ಚಿತ್ರ. ಸಾಂಗ್ ನೀ ಯಾರಲೆ. ನೀನು ಯಾರಲೇ ನಿನಗಾಗಿಯೇ ಈ ಜೀವ ಭಾವ ಸೋಜಿಗ, ಸರಿಯಾದೇನು ಕೂಡ ಜಾಮೀನು, ಇದು ಪ್ರೀತಿ ಪ್ರೇಮ ಕಾಳಗ. ನಿನ್ನಲ್ಲಿರುವೆ ನೀ ಹೇಗಿರುವೆ, ನನ್ನೆದೆ ತುಂಬ ನೀ ತುಂಬಿರುವೆ, ನನ್ನ ತಾಳ ನನ್ನ ರಾಗ ಅನುದಿನವೂ ಬಾಡಿದ ಹೂವೆ, ನನ್ನ ದೇವನ ಬಿಟ್ಟುದನ್ನು ಸರ್ವ ಮೇಲಿನ ಅಂಕನೇ. ನೀನು ಯಾರಲೇ ನಿನಗಾಗಿ ಈ ಜೀವ ಭಾವ ಸೋಜಿಗ, ಸರಿಯಾದೇನು ಕೊಡ ಜಾಮೀನು, ಇದು ಪ್ರೀತಿ ಪ್ರೇಮ ಕಾಳಗ. ನೂರು ಮೈಲಿ ಬೀಸುಗಾಳಿ ಅವಳ ವರದಿ ನೀಡುವೊಮ್ಮೆ, ಸೂರ್ಯ ಸೋನೆ ಹಣೆಯ ಮೇಲೆ ಮೋಡ ಬಲಿ ನಗು ಚಿಲುಮೆ, ಪ್ರತಿ ಬಾರಿ ಇಲ್ಲಿಯೇ ಬರುವೆ ಕೃಪಾ ತೋರಿ ನೀ ಎಲ್ಲಿರುವೆ, ಕೇಳು ದೇವನೇ ಈ ಪ್ರಾರ್ಥನೆ ಬಗೆಹರಿಸು ಬೇಗನೆ. ನೀ ಯಾರೆಲೇ ನಿನಗಾಗಿ ಈ ಜೀವ ಭಾವ ಸೋಜಿಗ, ಸರಿಯಾದೇನು ಕೊಡ ಜಾಮೀನು, ಇದು ಪ್ರೀತಿ ಪ್ರೇಮ ಕಾಳಗ. ಬಾರಿ ಕಡಲ ಮಡಿಲ ಮೇಲೆ ದೊರೆತನಂತ ನನಗೆ ಅವಳಂತೆ, ಮರುಗಡಿನ ಮಳೆಯ ಮೋಡ ಮಲಿನ ಮುಳುಗುವಂತೆ, ಋತುವಿನ ಹಾಡುಗಳಿಗೆ ಒಲಿದ ನೀನು ನನ್ನ ಕರೆಗೆ, ಏಳು ದೇವನೇ ನನ್ನ ಬೇಡಿಕೆ ಸಾಕಾರಗೊಳಿಸಿದೆ. ನೀ ಯಾರೆಲೆ ನಿನಗಾಗಿ ಈ ಜೀವ ಭಾವ ಸೋಜಿಗ, ಸರಿಯಾದೇನು ಕೊಡೋ ಜಾಮೀನು, ಇದು ಪ್ರೀತಿ ಪ್ರೇಮ ಕಾಳಗ. Thank you.